ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಎಲ್ಲರೂ ಕೂಡ ಮೇ 26ರಿಂದ ಮೇ 31ರವರೆಗೆ SSLC ಪರೀಕ್ಷೆ 2ರ ಪರೀಕ್ಷೆಯನ್ನು ಬರೆದು ಫಲಿತಾಂಶಕ್ಕಾಗಿ ಕಾಯ್ತಕ್ಕಂಥ ಭಾಳಷ್ಟು ಜನ ಒಂದು ಫ್ರೆಂಡ್ ಸರ್ಕಲ್ಗಾಗಿ ಒಂದು ಗುಡ್ ನ್ಯೂಸ್ ಬಂದಿದೆ. ಸೊ ನಿಮ್ಮ ಒಂದು ಪರೀಕ್ಷಾ ಫಲಿತಾಂಶ ಇವತ್ತೇ ಕೂಡ ಮಂಡಳಿ ಅವರು ಬಿಡುಗಡೆಯನ್ನು ಮಾಡ್ತಾ ಇದ್ದಾರೆ. ಸೊ 3 ಗಂಟೆ ನಂತರ ಅಥವಾ 4:30ರ ನಂತರ ಸೊ ಖಂಡಿತವಾಗಿ ನಿಮ್ಮ ರಿಸಲ್ಟ್ ಸಿಗ್ತದೆ ಅಂತ ಹೇಳ್ತಾ, ವಿಡಿಯೋದ ಲಿಂಕನ್ನು Website ಲಿಂಕನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ. ಸೊ ದಯಮಾಡಿ ಅವುಗಳನ್ನು ಕೂಡ ತಾವು ನೋಡಿ ಅಂತ ಹೇಳ್ತಾ, ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ಯಾರೆಲ್ಲ ರಿಸಲ್ಟ್ ಇದೆ ವೇಟನ್ನು ಚೆನ್ನಾಗಿ ರಿಸಲ್ಟ್ ನೋಡಿಕೊಂಡು ಒಳ್ಳೆಯ ಅಂಕಗಳನ್ನು ಗಳಿಸಿ ಒಳ್ಳೆಯ ಅಂಕಗಳು ನಿಮಗೆ ದಯಪಾಲಿಸಲಿ ಅಂತ ಹೇಳ್ತಾ, ಯಾರೆಲ್ಲ NC ಬರ್ತದೆ, ಫೇಲ್ ಆಗ್ತೀರಿ, ಸೊ don't worry. So ಖಂಡಿತವಾಗಿ ನೀವುಗಳು ಕೂಡ ಮತ್ತೆ SSLC ಪರೀಕ್ಷೆ 3ರ ಫಲಿತಾಂಶ ಇದೇ ತಿಂಗಳ ಕೊನೆಯಲ್ಲಿ ಬರ್ತದೆ. ಸೊ ಇದೇ ತಿಂಗಳ ಕೊನೆಯಲ್ಲಿ ತಾವುಗಳು ಕೂಡ ಏನು ಮಾಡ್ಬೋದು ಅಂತಂದರೆ ರಿಸಲ್ಟನ್ನು ನೋಡ್ಬೋದು ಅಂತ ಹೇಳ್ತಾ, ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. SSLC ಪರೀಕ್ಷೆ 2ರ ಫಲಿತಾಂಶ ಅಂತೂ ಇವತ್ತು ಪ್ರಕಟ ಆಗೋದು ನಿಶ್ಚಿತ. ಸೊ 3 ಗಂಟೆ ನಂತರ ರಿಸಲ್ಟ್ ಬರ್ತದೆ. ಬಾಯ್.